ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಬಿಗ್ ಬಾಸ್ ಮಂಜು, ಬಿಗ್ ಬಾಸ್ನಲ್ಲಿ ಉಗ್ರಂ ಮಂಜು ಪಡೆದ ಸಂಭಾವನೆ ಎಷ್ಟು ಗೊತ್ತಾ? ನಾನು 100 ರೂಪಾಯಿಗೂ ಕೆಲಸ ಮಾಡಿದ್ದೇನೆ ಎಂದಿದ್ದಕ್ಕೆ ಮ್ಯಾಕ್ಸ್ ನಟ. ಬನ್ನಿ ಶುರು ಮಾಡೋಣ. ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾಗಿದ್ದಂತಹ ಬಿಗ್ ಬಾಸ್ ಮಂಜು ದೊಡ್ಡಮನೆಯಲ್ಲಿ ಅಬ್ಬರದ ಆಟವಾಡಿದರು. ಆದರೆ ಫಿನಾಲೆ ಸ್ಟೇಜ್ ಏರಲಿಕ್ಕೆ ಸಾಧ್ಯವಾಗಲೇ ಇಲ್ಲ. 5ನೇ ಸ್ಥಾನ ಪಡೆದು ಎಲಿಮಿನೇಟ್ ಆದರೂ 119 ದಿನಗಳ ಬಿಗ್ ಬಾಸ್ ಜರ್ನಿಯಿಂದ ಮಂಜುಗೆ ಸಿಕ್ಕ ಸಂಭಾವನೆ ಎಷ್ಟು ಗೊತ್ತಾ? ಮಂಜಣ್ಣ ಹೇಳಿದ್ದೇನು? ಬನ್ನಿ. ಬಿಗ್ ಬಾಸ್ ಸೀಸನ್ 11ರ ಸ್ಪರ್ಧಿಯಾಗಿದ್ದ ಬಿಗ್ ಬಾಸ್ ಮಂಜು ದೊಡ್ಡ ಮನೆಯಲ್ಲಿ ಅಬ್ಬರದ ಆಟವಾಡಿದರು. ಆದರೆ ಫಿನಾಲೆ ಸ್ಟೇಜ್ ಮಾತ್ರ ಏರಲಿಕ್ಕೆ ಸಾಧ್ಯವಾಗಲಿಲ್ಲ. 5ನೇ ಸ್ಥಾನ ಪಡೆದು ಎಲಿಮಿನೇಟ್ ಆದರೂ 119 ದಿನಗಳ ಬಿಗ್ ಬಾಸ್ ಜರ್ನಿಯಿಂದ ಮಂಜುಗೆ ಸಿಕ್ಕ ಸಂಭಾವನೆ ಎಷ್ಟು ಅಂದರೆ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆಟವಾಡಿದ್ದು ಹೊಸ ಅನುಭವ ಜೊತೆ ಹೊಸ ಪಾಠ ಕಲಿಸಿದೆ ಎಂದು ಮಂಜು ಹೇಳಿದರು. ಅನೇಕ ಸಿನಿಮಾಗಳಲ್ಲಿ ಮಂಜು ಕಾಣಿಸಿಕೊಂಡಿದ್ದಾರೆ. ನಟ ಶ್ರೀಮುರಳಿ ಅವರ ಉಗ್ರಂ ಸಿನಿಮಾ ಅವರಿಗೆ ಅಪಾರ ಜನಪ್ರಿಯತೆ ತಂದುಕೊಟ್ಟಿತು. ಹೀಗಾಗಿ ಮಂಜು ಉಗ್ರಂ ಮಂಜು ಅಂತಾನೆ ಫೇಮಸ್ ಆಗಿಬಿಟ್ರು. ಕನ್ನಡ ಚಿತ್ರರಂಗದಲ್ಲಿ ಬೇಡಿಕೆಯ ಪೋಷಕ ನಟನಾಗಿದ್ದಾರೆ. 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ವಿಲನ್ ಆಗಿ ಹೆಚ್ಚು ಗುರುತಿಸಿಕೊಂಡಿದ್ದಾರೆ. ಕಷ್ಟದ ಸ್ಥಿತಿಗಳನ್ನು ಕೂಡ ಎದುರಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತಾಡಿ ಮಂಜು, ನಾನು 100, 150 ರೂಪಾಯಿಗೆ ಕೂಡ ಕೆಲಸ ಮಾಡಿದ್ದೇನೆ ಅಂದರು. ಉಗ್ರಂ ಮಂಜು ಎಂದೇ ಫೇಮಸ್ ಆಗಿದ್ದ ಮಂಜು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗ ಲಾಯರ್ ಜಗದೀಶ್ ಜೊತೆ ಸದಾ ಕಿರಿಕ್ ಮಾಡಿಕೊಳ್ತಿದ್ರು. ಅನೇಕ ಬಾರಿ ತಾಳ್ಮೆ ಕಳೆದುಕೊಂಡು ಜಗಳಕ್ಕೂ ಇಳಿದಿದ್ರು. ಆರಂಭದಿಂದಲೇ ಉಗ್ರಂ ಮಂಜು ಗೌತಮಿ ಜಾಧವ್ ಅವರಿಗೆ ಕ್ಲೋಸ್ ಆಗಿದ್ರು. ಮೋಕ್ಷಿತಾ, ಗೌತಮಿ, ಮಂಜನ್ನ ಗ್ರೂಪ್ ಮಾಡಿಕೊಂಡು ಆಟಕ್ಕೆ ಇಳಿದಿದ್ರು. ಒಳ್ಳೆಯ ಸ್ಪರ್ಧೆಯನ್ನೇ ಕೊಟ್ಟಿದ್ರು. ಆದರೂ ಕೂಡ ಮಂಜು ಅವರಿಗೆ ಒಳ್ಳೆಯ ಸಂಭಾವನೆ ಸಿಕ್ಕಿದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್.